ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮ ಮಾತು ಕೇಳ್ತಾ ಇಲ್ಲ, ದೂರ ಆಗಿದ್ದಾರೆ ವೀಕ್ಷಕರೇ, ಸಂಪೂರ್ಣವಾಗಿ ನಿಮ್ಮಿಂದ ದೂರ ಆಗಿದ್ದಾರೆ. ನಿಮಗೂ ಅವ್ರಿಗೂ ಮಾತಿಲ್ಲ, ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಒಂದು ಫೋನ್ ಇಲ್ಲ, ಅವ್ರ ಕಡೆಯಿಂದ ಏನೂ ಒಂದು ರೆಸ್ಪಾನ್ಸ್ ಬರ್ತಾ ಇಲ್ಲ ಅಂದರೆ ಅವ್ರನ್ನ ಮರಳಿ ಪಡ್ಕೋಬೇಕಂತ ಅಂದ್ಕೊಂಡಿದ್ರೆ ಈ ಒಂದು ಕೆಲಸ ಮಾಡಿ ಸಾಕು ವೀಕ್ಷಕರೇ. ಸುಮಾರು ವರ್ಷದಿಂದ ನೀವಿಬ್ಬರು ಒಬ್ರಿಗೊಬ್ರು ತುಂಬ ಇಷ್ಟಪಟ್ಟಿರ್ತೀರ. ಇವಾಗ ಸಡನ್ನಾಗಿ ಕಾರಣ ಇಲ್ಲಾರ್ದೆ ಮೂರನೇ ವ್ಯಕ್ತಿಯಿಂದ ತೊಂದರೆ ಆಗಿ ಏನೋ ಒಂದಾಗಿ ದೂರ ಆಗಿರ್ತಾರೆ ವೀಕ್ಷಕರೇ. ಹಾಗಿದ್ದರೆ ನಿಮಗೆ ಪರಿಹಾರ ಸಿಗಬೇಕಂದ್ರೆ ಈ ಒಂದು ಕೆಲಸ ಮಾಡಿ, ಆ ವ್ಯಕ್ತಿ ನಿಮ್ಮ ಹತ್ರ ಬರ್ತಾರೆ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ನೀವು ಈ ಒಂದು ತಂತ್ರ ಮಾಡಿದ್ರೆ ಆ ವ್ಯಕ್ತಿ ಎಲ್ಲೇ ಇದ್ದರೂ ಸಹ ನಿಮ್ಮ ಹತ್ರ ಬರ್ತಾರೆ. ಹೌದು, ನೀವು ಏನು ಮಾಡಿದ್ರೆ ಅಂದರೆ ಒಂದು ಕರ್ಪೂರವನ್ನು ತಗೊಳ್ಬೇಕಾಗ್ತದೆ. ಕಲ್ಲ ಕರ್ಪೂರ ಅಂತ ಹೇಳ್ತಾರೆ, ಅಥವಾ ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ದೊಡ್ಡ ಕರ್ಪೂರ ಸೈಜನ್ನು ತಗೊಂಡ್ಬಿಟ್ಟು ಅದರ ಮೇಲೆ ನೀವು ಅವರ ಹೆಸರನ್ನು ಬರೆದ್ಬಿಟ್ಟು ಹಿಂದ್ಭಾಗದಲ್ಲಿ ಅಥವಾ ಕೆಳಭಾಗದಲ್ಲಿ ವಶಂ ಅಂತ ಬರೆದ್ಬಿಡಿ ಸಾಕು. ಅದಾದ ನಂತರ ನೀವು ಏನು ಮಾಡಬೇಕಂದ್ರೆ ಒಂದು ತಟ್ಟೆಯಲ್ಲಿ ಆ ಕರ್ಪೂರವನ್ನು ನೀವು ಹಚ್ಚಬೇಕಾಗ್ತದೆ. ಹಚ್ಚಾದ ನಂತರ ನೋಡಿ, ಅದನ್ನು ಹತ್ತಿ ಉರಿಲಿಕ್ಕೆ ಬಿಡಿ. ಎಲ್ಲ ಆದ ನಂತರ ನೋಡಿ, ಎಲ್ಲ ಬಿಡಿ. ಆ ವ್ಯಕ್ತಿ ಯಾರು ನಿಮ್ಮಿಂದ ದೂರ ಆಗಿರ್ತಾರೆ, ಸಂಪೂರ್ಣವಾಗಿ ನಿಮ್ಮ ಮಾತು ಕೇಳ್ತಾ ಇಲ್ಲ, ಎಲ್ಲೇ ಇದ್ದರೂ ಸಹ ನಿಮ್ಮ ಹತ್ರ ಅವರು ಓಡಿ ಬರ್ತಾರೆ ವೀಕ್ಷಕರೇ. ಕೇವಲ ಇಪ್ಪತ್ತ್ನಾಲ್ಕು ಇಲ್ಲ ಎರಡು ಇಲ್ಲ ಒಂದು ದಿನ ಟೈಮ್ ಕೊಡಿ, ಅವರಾಗ ಅವರೇ ನಿಮ್ಮ ಹತ್ರ ಸೇರ್ತಾರೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.